ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರ್ನಲ್ಲಿ ಗುಡ್ಡ ಕುಸಿತ ದುರಂತ ಆಗಿ ಆರು ದಿನ ಆಗಿದೆ. ಇವತ್ತು ಸಿಎಂ Siddaramaiah ಗುಡ್ಡ ಕುಸಿತ ದುರಂತ ಸ್ಥಳಕ್ಕೆ ಭೇಟಿ ನೀಡಿದರು. ಈಗಾಗಲೇ ದುರಂತದಲ್ಲಿ ಹತ್ತು ಜನ ಕಾಣೆಯಾಗಿದ್ದಾರೆ, ಏಳು ಶವಗಳು ಸಿಕ್ಕಿದ್ದಾವೆ. ಉಳಿದ ಮೂವರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ ಅಂತ ಶಿರೂರು ದುರಂತ ಸ್ಥಳಕ್ಕೆ ಭೇಟಿ ಕೊಟ್ಟ ಬಳಿಕ ಸಿಎಂ Siddaramaiah ಹೇಳಿಕೆ ನೀಡಿದ್ದಾರೆ. ಟೀ ಅಂಗಡಿ ಇಟ್ಕೊಂಡಿದ್ದ ಕುಟುಂಬದವರು ಮೃತಪಟ್ಟಿದ್ದಾರೆ. ದುರಂತದ ಬಳಿಕ ಹಲವು ವಾಹನಗಳು ಕೂಡ ಕಾಣೆಯಾಗಿವೆ. ಎಸ್ಡಿಆರ್ಎಫ್ನ ನಲವತ್ನಾಲ್ಕು, ಎನ್ಡಿಆರ್ಎಫ್ನ ಇಪ್ಪತ್ನಾಲ್ಕು ಹಾಗೂ ಸೇನೆಯ ನಲವತ್ನಾಲ್ಕು ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ರೆಸ್ಕ್ಯೂ ಆಪರೇಷನ್ ತೀವ್ರಗೊಳಿಸಲು ಸೂಚನೆ ಕೊಟ್ಟಿದ್ದೇನೆ. ಅಧಿವೇಶನ ಇದ್ದ ಕಾರಣದಿಂದ ನನಗೆ ಇಲ್ಲಿಗೆ ಬೇಗ ಬರೋದಕ್ಕಾಗ್ಲಿಲ್ಲ. ಇದರ ಜೊತೆಗೆ ಮೃತರ ಕುಟುಂಬಕ್ಕೆ ತಲಾ ಐದು ಲಕ್ಷ ಪರಿಹಾರವನ್ನು ಕೂಡ ಸಿಎಂ Siddaramaiah ಈ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ರು. ದುರಂತ ವಿಚಾರದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಕೂಡ ಕಠಿಣ ಕ್ರಮ ಆಗತ್ತೆ, ರೆಸ್ಕ್ಯೂ ಆಪರೇಷನ್ನ ಬಳಿಕ ತಪ್ಪು ಮಾಡಿದವರ ವಿರುದ್ಧ ಕ್ರಮ ಆಗುತ್ತೆ ಅಂತ ಸಿಎಂ Siddaramaiah ಈ ಸಂದರ್ಭದಲ್ಲಿ ಭರವಸೆ ನೀಡಿದ್ರು.
ರೋಡು ಪಕ್ಕ ಅಂಕೋಲ ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪರೇಷನ್ ಗೋಯಿಂಗ್ ಆನ್. ಇವತ್ತು ರೆಸ್ಕ್ಯೂ ಆಪರೇಷನ್ಗೆ ಎಸ್ ಡಿ ಆರ್ ಎಫ್ನಿಂದ ನಲವತ್ನಾಲ್ಕು ಜನ ಮತ್ತು ಎನ್ ಡಿ ಆರ್ ಎಫ್ನಿಂದ ಇಪ್ಪತ್ನಾಲ್ಕು ಜನ ಮತ್ತು ಇವತ್ತು ಮಿಲಿಟ್ರಿಯಿಂದಲೂ ಕೂಡ ಬಂದಿದ್ದಾರೆ. ನಲವತ್ನಾಲ್ಕು ಜನ ಮಿಲಿಟರಿಯವರು ಕೂಡ ಬಂದಿದ್ದಾರೆ.
ಇನ್ನು ಇದಕ್ಕೂ ಮುನ್ನ ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಸಿಎಂ Siddaramaiah ಭೇಟಿ ನೀಡ್ತಾರೆ. ಅಂಕೋಲಾದ ಶಿರೂರು ದುರಂತ ಸ್ಥಳ ಪರಿಶೀಲನೆ ಮಾಡಿದ್ರು. ಈ ಭೇಟಿಯ ವೇಳೆಯೇ ಅಬ್ಬರಿಸಿ ಬೊಬ್ಬಿರಿದ ವರುಣ, ಭಾರೀ ಮಳೆಯಾಯಿತು. ಹಾಗಾಗಿ ಮಳೆಯ ನಡುವೆಯೇ ದುರಂತ ಸ್ಥಳವನ್ನ ಪರಿಶೀಲನೆ ಮಾಡಿದ್ರು ಸಿಎಂ Siddaramaiah. ಇನ್ನು ಪಂಚೆ ಉಟ್ಟು ಬಂದಿದ್ದರಿಂದ ಪಂಚೆಯನ್ನ ಎತ್ತಿ ಹಿಡಿದು ಕೆಸರಿನಲ್ಲೇ Siddaramaiah ಪರಿಶೀಲನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಶಾಸಕರಾದಂತಹ ಸತೀಶ್ ಸೈಲ್, ಭೀಮಣ್ಣ ಸೇರಿದ ಹಾಗೆ ಅಲ್ಲಿನ ಸ್ಥಳೀಯ ಆಡಳಿತ ಹಾಗೂ ಅಧಿಕಾರಿಗಳಿದ್ರು.
ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಸಿಎಂ Siddaramaiah ಇವತ್ತು ಗುಡ್ಡ ದುರಂತ ಏನಾಯ್ತು ಆ ಸ್ಥಳಕ್ಕೆ ಭೇಟಿ ನೀಡಿದ್ರು. ಮಣ್ಣು ತೆಗೆಯುವ ಕಾರ್ಯಾಚರಣೆ ಜೊತೆಗೆ ಕಾಣೆಯಾದವರ ಪತ್ತೆ ಕಾರ್ಯ ಹೇಗೆ ಸಾಗ್ತಾ ಇದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನೀಡ ಪಡೆದುಕೊಂಡ್ರು. ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಜೊತೆಗಿದ್ರು. ಕೃಷ್ಣ ಬೈರೇಗೌಡರಿದ್ರು, ಮಂಕಾಳ್ ವೈದ್ಯ ಇದ್ರು, ಸತೀಶ್ ಸೈಲ್, ಭೀಮಣ್ಣ ನಾಯಕ್ ಹಾಗೂ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಎಲ್ ಕೆ ಅತೀಕ್, ಶಾಲಿನಿ ರಜಿ ರಜನೀಶ್ ಸೇರಿದ ಹಾಗೆ ಅನೇಕರು ಇದ್ರು. ಸ್ಥಳೀಯ ಪೊಲೀಸರು ಇದ್ರು. ಅಲ್ಲಿ ಏನಾಗ್ತಾ ಇದೆ, ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ ಅನ್ನೋದರ ಮಾಹಿತಿಯನ್ನ ಕೊಡ್ತಾರೆ. ಮತ್ತೊಂದು ಕಡೆ Siddaramaiah ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೇ ಭಾರಿ ಮಳೆ ಸುರಿಯಕ್ಕೆ ಶುರು ಆಗತ್ತೆ. ಇದರ ನಡುವೆ ಈಗ ಶಿರೂರು ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ಕಾರ್ಯಾಚರಣೆಗೆ ಅಂತ ಮಿಲಿಟರಿ ಕೂಡ ಬಂದಿದೆ. ಗುಡ್ಡ ತೆರವು ಕಾರ್ಯಾಚರಣೆಗೆ ಸೇನೆ ಆಗಮಿಸಿದೆ. ಬೆಳಗಾವಿಯಿಂದ ಎರಡು ಸೇನಾ ತಂಡ ಶಿರೂರು ಗುಡ್ಡ ದುರಂತ ಸ್ಥಳಕ್ಕೆ ಆಗಮಿಸಿದೆ. ಮರಾಠ ಲೈಟ್ ಇನ್ಫೆಂಟ್ರಿ ತಂಡ ಇದು. ಎರಡು ತಂಡ ಈಗಾಗಲೇ ಸ್ಥಳಕ್ಕೆ ಬಂದಿದೆ. ಮೂವತ್ತರಿಂದ ಐವತ್ತು ಸೈನಿಕರಿದ್ದಾರೆ. ಕಾರ್ಯಾಚರಣೆ ತುರ್ತಾಗಿ ಮುಗಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿಯೇ ಸೇನೆ ಈಗ ಸ್ಥಳಕ್ಕೆ ಬಂದಿದೆ. ಎಸ್ ಡಿ ಆರ್ ಎಫ್ ತಂಡ ಇದೆ, ಎನ್ ಡಿ ಆರ್ ಎಫ್ ತಂಡ ಇದೆ. ಈಗ ಈಗ ಸೇನಾ ಸಿಬ್ಬಂದಿಗಳು ಕೂಡ ಜೊತೆಯಾಗಿದ್ದಾರೆ. ಕಳೆದ ಆರು ದಿನಗಳಿಂದಲೂ ಕೂಡ ಕಾರ್ಯಾಚರಣೆ ನಡೀತಾನೆ ಇದೆ. ಒಂದು ಕಡೆ ಮಂಗಳೂರು ಗೋವಾ ಚತುಷ್ಪಥ ಹೆದ್ದಾರಿಯನ್ನ ಕ್ಲೋಸ್ ಮಾಡಲಾಗಿದೆ. ಮಣ್ಣು ತೆರವು ಕಾರ್ಯಾಚರಣೆ ಆಗ್ತಾ ಇದೆ. ಮಣ್ಣಿನ ಅಡಿ ಸಿಲ್ಕೊಂಡಂತವರನ್ನ ಅವರ ಮೃತದೇಹವನ್ನ ಹೊರತೆಗೆಯುವ ಕೆಲಸ ಆಗ್ತಾ ಇದೆ. ಈಗಾಗಲೇ ಹತ್ತು ಮಂದಿಯಲ್ಲಿ ಏಳು ಶವವನ್ನ ಹೊರತೆಗೆದಿದ್ದಾರೆ. ಇನ್ನುಳಿದವರಿಗಾಗಿ ಕಾರ್ಯಾಚರಣೆ ನಡೀತಾ ಇದೆ. ಈಗ ಮಿಲಿಟರಿಯು ಕೂಡ ಸ್ಥಳಕ್ಕೆ ಆಗಮಿಸಿದೆ. ಎರಡು ತಂಡ ಬಂದಿದೆ. ಮೂವತ್ತರಿಂದ ಐವತ್ತು ಜನರು ಇರುವಂತಹ ತಂಡ ಬೆಳಗಾವಿಯಿಂದ ಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.